Pavitra Gowda ಅಂದ್ರೆ ಈ ಮೊದಲೆಲ್ಲ ಅಷ್ಟೊಂದು ಸುದ್ದಿಯಲ್ಲಿ ಇರ್ತಾ ಇರಲಿಲ್ಲ. ಅವರ ರೆಡ್ ಕಾರ್ಪೆಟ್ಗೆ ಯಾರಾದರೂ ಬಂದಾಗ, ಪರ್ಚೇಸ್ ಮಾಡಿದಾಗ ಆ ವಿಡಿಯೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಳ್ತಾ ಇದ್ರು. ಆ ವಿಚಾರಕ್ಕೆ ಮಾತ್ರ ಸುದ್ದಿಯಲ್ಲಿ ಇರ್ತಾ ಇದ್ರು. ಆದ್ರೆ ಅದ್ಯಾವಾಗ ರೇಣುಕಾಸ್ವಾಮಿ ಕೊಲೆ ಆಯ್ತೋ ಅಲ್ಲಿಂದ Pavitra Gowda ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಆ ಕೇಸ್ ನಡೆಯುವಾಗಲೇ ಗೊತ್ತಾಗಿದ್ದು Pavitra Gowda ಎಷ್ಟು ಶ್ರೀಮಂತರು ಅಂತ, ಅವರ ಬಳಿ ಏನೆಲ್ಲ ಇದೆ ಅನ್ನೋದು. ಅವರ ಬಳಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮನೆ ಇದೆ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಕಾರಿನಲ್ಲಿ ಓಡಾಡ್ತಾರೆ ಅನ್ನೋದು. ಅಂದ್ರೆ ಅವರ ಬಳಿ ರೇಂಜ್ ರೋವರ್ ಕಾರಿದೆ, ಸುಮಾರು ಕೋಟಿ ಬೆಲೆ ಇರುವ ಕಾರು ಇದು. ಯಾವಾಗ್ಲೂ ಎಲ್ಲಿಯೇ ಹೋದ್ರೂ ಓಡಾಡೋದು ಅದೇ ಕಾರಿನಲ್ಲಿ. ಅಂದ್ರೆ Pavitra Gowda ಸಿಕ್ಕಾಬಟ್ಟೆ ರಾಯಲ್ ಲೈಫ್ನ ಲೀಡ್ ಮಾಡ್ತಾ ಇದ್ರು ಅನ್ನೋದು ಕೇಸ್ನಿಂದ ಗೊತ್ತಾಯ್ತು. ಈಗ ಈ ರೇಂಜ್ ರೋವರ್ ಕಾರಿನ ವಿಚಾರ ಯಾಕೆ ಬಂತು ಅಂದ್ರೆ ಅದಕ್ಕೆ ಬಹಳ ಮುಖ್ಯವಾದ ಕಾರಣವೇ ಇದೆ. Pavitra Gowda ಜೈಲಿನಿಂದ ಹೊರಗೆ ಬಂದ ಮೇಲೆ ಅವರ ಬಳಿ ಇರುವ ರೇಂಜ್ ರೋವರ್ ಕಾರಿನಲ್ಲೇ ಓಡಾಡುವುದನ್ನ ನೋಡಿದ್ದೀವಿ. ಜೈಲಿನಿಂದ ಹೊರಗೆ ಬಂದ ಮೇಲೆ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ರೀಓಪನ್ ಮಾಡಿದ್ರಲ್ಲ, ಅದು ನಿಮ್ಗೆಲ್ಲ ನೆನಪಿರಬಹುದು. ಆಗ ರೇಂಜ್ ರೋವರ್ ಕಾರಿನಲ್ಲಿಯೇ ಬಂದು ಇಳಿದಿದ್ರು. ಎಲ್ಲಿಯೇ ಹೋದ್ರೂ ಆ ರೇಂಜ್ ರೋವರ್ ಕಾರಿನಲ್ಲಿಯೇ ಓಡಾಡ್ತಾರೆ. ಆದ್ರೆ ಅದ್ಯಾಕೋ ಏನೋ ನಿನ್ನೆ ಮಾತ್ರ ರೇಂಜ್ ರೋವರ್ ಕಾರನ್ನ ಹೊರಗೆ ತೆಗೆದಿಲ್ಲ, ಮಾಮೂಲಿ ಕಾರಿನಲ್ಲಿಯೇ ಕೋರ್ಟ್ಗೆ ಬಂದಿದ್ರು. ನಿನ್ನೆ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಿಸಿದಂತೆ ಕೇಸ್ ವಿಚಾರಣೆ ನಡೆದಿದೆ. ಈ ವಿಚಾರಣೆಗೆ darshan, ಪವಿತ್ರ ಸೇರಿದಂತೆ 16 ಆರೋಪಿಗಳು ಹಾಜರಾಗಿದ್ರು. Darshan ಬರುವಾಗ ತಮ್ಮ ಬಳಿ ಇರುವ ರೇಂಜ್ ರೋವರ್ ಕಾರಿನಲ್ಲಿಯೇ ಬಂದಿದ್ರು. ಆದ್ರೆ Pavitra Gowda ಮಾತ್ರ ರೇಂಜ್ ರೋವರ್ ಕಾರು ಬಿಟ್ಟು ಮಾಮೂಲಿ ಕಾರಿನಲ್ಲಿ ಬಂದಿದ್ರು. ಮನೆಯಿಂದ ವೈಟ್ ಅಂಡ್ ವೈಟ್ ನಲ್ಲಿ ಹೊರಟ Pavitra Gowda ಹತ್ತಿದ್ದು ಮಾತ್ರ ಮಾಮೂಲಿ ಕಾರಿಗೆ. ಇದು ಎಲ್ಲರಿಗೂ ಶಾಕ್ ಎನಿಸಿತ್ತು. ಹಾಗಾದ್ರೆ Pavitra Gowda rangerover car ಎಲ್ಲಿ ಹೋಯ್ತು? Pavitra Gowda ಕೋರ್ಟ್ಗೆ ಮಾತ್ರ ಯಾಕೆ ರೇಂಜ್ ರೋವರ್ ಕಾರನ್ನ ತರಲಿಲ್ಲ ಎಂಬ ಪ್ರಶ್ನೆ ಎಲ್ಲರನ್ನ ಕಾಡಿದ್ದು ಸತ್ಯ.